ರೇಷ್ಮೆ ಮತ್ತು ಪಶುಸಂಗೋಪನಾ ಸಚಿವ ಕೆ ವೆಂಕಟೇಶ್ ಅವರಿಂದು ರಾಮನಗರದಲ್ಲಿ ರೇಷ್ಮೆ ಬೆಳೆಗಾರರು ಮತ್ತು ರೈತರ ಸಮಸ್ಯೆಗಳನ್ನು ಆಲಿಸಿದರು. ಶಾಸಕ ಇಕ್ಬಾಲ್ ಹುಸೇನ್, ವಿಧಾನ ಪರಿಷತ್ ಸದಸ್ಯ ಎಸ್ ರವಿ ಮತ್ತಿತರರು ಉಪಸ್ಥಿತರಿದ್ದರು.
ನಾನು ಮತ್ತೆ ಡಾಕ್ಟರ್ ಜ್ಯೋತಿ ಇಬ್ರು ಎರಡು ದಿನ ಸತತವಾಗಿ ನಾವೇ ಮೆಟೀರಿಯಲ್ ಪ್ರತಿ ಸಾರಿ ಎಲ್ಲ ಕಡೆ ಹೇಳಿ ಹೇಳಿ ಸರ್.
ನೀವು ಹೇಳ್ತೀನಿ, ನೀವು ಹದಿಮೂರು ಜನ ವಿಜ್ಞಾನಿಗಳು ಇದೆಯಾ ಅಂತ ಹೇಳ್ತಾ ಇದ್ದೀರಿ. ಇಲ್ಲಿ ಬಂದಿರೋರು ಎಲ್ಲರೂ.
ಹೀಗೆ ಪ್ರಾರಂಭ ಮಾಡೋಣ. ಎಲ್ಲರೂ ದಯಮಾಡಿ ಎದ್ದು ನಿಂತ್ಕೊಳ್ಬೇಕು ಅಂತ ಹೇಳಿ ಕೋರ್ಕೊಳ್ತೀನಿ.
ಮುಖ್ಯವಾಗಿ ತೋಟ
ಈ ವೇಳೆ ರೈತ ಕೃಷ್ಣಪ್ಪ, ದುಬಾರಿ ಬೆಲೆ ತೆತ್ತು ಖಾಸಗಿಯವರಿಂದ ರೇಷ್ಮೆ ಮೊಟ್ಟೆ ಖರೀದಿಸಬೇಕಿದೆ.
ಒಂದು ವರ್ಷಕ್ಕೆ ಸಾವಿರ ಕೆಜಿ ಏನು ಸಾಮರ್ಥ್ಯ
ಸರ್ಕಾರ ಮಧ್ಯಪ್ರವೇಶ ಮಾಡುವ ಮೂಲಕ ಕಡಿಮೆ ದರದಲ್ಲಿ ರೇಷ್ಮೆ ಮೊಟ್ಟೆ ವಿತರಿಸಬೇಕು ಎಂದು ಒತ್ತಾಯಿಸಿದರು.
ನಮ್ಮ ರೈತನಿಗೆ ನಾನ್ನೂರು ರೂಪಾಯಿ ಅಥವಾ ಐನೂರು ರೂಪಾಯಿ ಸಾಕನ್ಸುತ್ತೆ. ನೂರು ಕೆ ಜಿ ಬೆಳೆದಾಗ ಒಂದು ಎಕರೆಗೆ ಒಂದು ಬೆಳೆಗೆ ನೂರು ಕೆ ಜಿ, ಐದು ಬೆಳೆಯಿಂದ ಐನೂರು ಕೆ ಜಿ ಬೆಳೆದಂಥ ಸಂದರ್ಭದಲ್ಲಿ ಅದು ಡಬಲ್ ಆಗಬೇಕು. ನಾನ್ನೂರು ರೂಪಾಯಿ ಇರೋದು ಎಂಟುನೂರು ರೂಪಾಯಿ ಆಗಬೇಕು.
ಸರ್ಕಾರದ ಡಿಮ್ಯಾಂಡ್
ಮತ್ತೋರ್ವ ರೈತ ಜಗದೀಶ್, ನುಸಿ ರೋಗದಿಂದ ರೇಷ್ಮೆ ಇಳುವರಿ ಶೇಕಡ ಐವತ್ತರಷ್ಟು ಕುಸಿದಿದೆ. ರೋಗ ಬಾಧೆ ನಿಯಂತ್ರಣಕ್ಕೆ ಮುಂದಾಗಬೇಕು ಎಂದು ಮನವಿ ಮಾಡಿದರು.
ನೇರವಾಗಿ ಮೊಟ್ಟೆ ಬಿಟ್ಟರೆ ರೈತರಿಗೆ ಅನುಕೂಲ ಆಗ್ತದೆ, ನಮ್ದು ಅದರಲ್ಲಿ ತಕರಾರಿಲ್ಲ.
ಆಯ್ತಾಯ್ತು.
ಆದ್ರೆ ಈ ಮೊಟ್ಟೆ ಖಾಸಗಿ ಚಾಕಿ ಸಾಕಾಣಿಕೆ ಕೇಂದ್ರಕ್ಕೆ ಹೋಗ್ತದೆ, ಅದು ರೈತರಿಗೆ ಆ ಬೆನಿಫಿಟ್ ತಲುಪ್ತಾ ಇಲ್ಲ. ಇದನ್ನ ಬಹಳ ಸೂಕ್ಷ್ಮವಾಗಿ ಪರಿಗಣಿಸಬೇಕು.
ಒಂದ್ಸಲ ವಿಸಿಟ್ ಮಾಡಬೇಕು ಅಂತೇಳಿ ಹೇಳಿದ್ರು.
ಬಳಿಕ ಸುದ್ದಿಗಾರರೊಂದಿಗೆ ಸಚಿವ ಕೆ ವೆಂಕಟೇಶ್, ಜಿಲ್ಲೆಯ ರೇಷ್ಮೆ ಬೆಳೆಗಾರರ ಸಮಸ್ಯೆಗಳನ್ನು ಆಲಿಸಿದ್ದೇನೆ.
ಅದನ್ನು ರೈತರದ್ದು ಅನೇಕ ಸಮಸ್ಯೆಗಳಿದೆ, ರೈತ ರೈತರು ಈಗ ಅದಕ್ಕೆ ಮೀಟಿಂಗ್ ಕರೆದಿದ್ದೀವಿ.
ರೈತರು ಎದುರಿಸುತ್ತಿರುವ ಸಮಸ್ಯೆಗಳು ಗಮನಕ್ಕೆ ಬಂದಿವೆ.
ರೈತರು
ಅವುಗಳ ಪರಿಹಾರಕ್ಕೆ ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು.
ವಿಚಾರಗಳು ಏನು ಹೇಳ್ತಾರೆ ತಿಳ್ಕೊಂಡು ಅದಕ್ಕೆ ನಾವು ಏನೇನು ಅವರ ಸಮಸ್ಯೆಗಳಿಗೆ ಏನೇನು ಪರಿಹಾರ ಕೊಡ್ಬೋದು ಅಂತಕ್ಕಂಥದ್ದನ್ನು ಚರ್ಚೆ ಮಾಡಿ. ಅದೇ ಆ ರೋಗದ ಬಗ್ಗೆ ನಾವು ಸೈಂಟಿಸ್ಟ್ಗಳೆಲ್ಲ ಬಂದಿದ್ದಾರೆ. ಏನೋ ಮೊನ್ನೆ ತಾನೀಗ ನಾಲ್ಕೈದು ದಿವಸದಿಂದ ಸೈಂಟಿಸ್ಟ್ಗಳೆಲ್ಲ ಬಂದು ಹೋಗಿದ್ದಾರೆ ಇಲ್ಲಿ. ಏನು ಈಗ ಅದ್ರ ಬಗ್ಗೆ ರೈತರಲ್ಲಿ ಏನು ಹೇಳ್ತಾರೆ ಅದನ್ನು ಕೇಳಿ ಅದ್ರ ಬಗ್ಗೆ ಏನೇನು ನಾವು ಪರಿಹಾರ ಕೊಡ್ಬೋದು, ಅದಕ್ಕೆ ಏನು ಕಾಯಿಲೆ ಹೋಗೋಕೆ ಏನೇನು ಮಾಡೋ ಕ್ರಮ ತಗೋದು ಅಂತ ಮಾಡ್ತೀವಿ.